ನಾವು ನಿಮಗೆ ಕಮಿಷನ್ ಅನ್ನ ಚಾರ್ಜ್ ಮಾಡಿ ಇನ್ಸೆಂಟಿವ್ಸ್ ಕೊಟ್ಟು ತಾತ್ಕಾಲಿಕ ಪ್ರೋತ್ಸಾಹವನ್ನು ನೀಡೋದ್ ಬದಲು ನಿಮಗೆ ಬೆನಿಫಿಟ್ ಆಗೋ ತರ ಒಂದು ಹೊಸ ಮಾಡೆಲ್ನ ತಗೊಂಡ್ಬಂದ್ವಿ, subscription model ಅಂತ. ಇಲ್ಲಿ ನೀವು ಒಂದು ಸಣ್ಣ ನಾಮಿನಲ್ ಫಿಕ್ಸ್ಡ್ ಅಮೌಂಟ್ ಅನ್ನ ಪೇ ಮಾಡಿದ್ರೆ ಸಾಕು, ನಿಮ್ಮ ಮೊಬೈಲ್ ರೀಚಾರ್ಜ್ ತರ. ಅಂಡ್ ಇದು ಫ್ಲೆಕ್ಸಿಬಲ್ ಕೂಡ, ಡೈಲಿ ಅನ್ಲಿಮಿಟೆಡ್ ಹಾಗೂ ಪರ್ ರೈಡ್ ಕೂಡ ಇದೆ. ನಿಮ್ಮ ಟೀ ಖರ್ಚಷ್ಟೇ. ಈಗ ನಾವು ಯಾಕೆ ಸಬ್ಸ್ಕ್ರಿಪ್ಷನ್ ಚಾರ್ಜ್ ಮಾಡ್ತೀವಿ? ಮ್ಯಾಪ್ಸ್ ಕಾಸ್ಟು, ಸರ್ವರ್ದ ಕಾಸ್ಟು, ಡ್ರೈವರ್ ಹೆಲ್ಪ್ಲೈನ್, ಒಂದ್ ರೀತಿಯಲ್ಲಿ ಕಂಪ್ನಿನ ನಡ್ಸಕ್ಕೆ ಇವೆಲ್ಲ ಖರ್ಚಾಗುತ್ತೆ.
So our mainly our uh,
ಖರ್ಚು ಬರೋದು ಮೇನಾಗಿ ಎರಡು ಮೂರು ವಿಷಯಗಳಲ್ಲಿ. ಒಂದು ಮುಖ್ಯವಾಗಿ ನಮ್ಮ ಕ್ಲೌಡ್, ಇದು ಎಲ್ಲ ಮೆಷಿನ್ಸ್, ಎಲ್ಲ ಸರ್ವರ್ಗಳನ್ನು ರನ್ ಮಾಡುತ್ತೆ. ಇನ್ನೊಂದು ಮ್ಯಾಪ್ಸ್, ದೂರ ಲೆಕ್ಕಾಚಾರಕ್ಕಾಗಿ ರೂಟ್ ತಿಳ್ಕೊಳ್ಳೋದಕ್ಕೆ ನಾವು ಬಳಸುವ ಗೂಗಲ್ ಮ್ಯಾಪ್ಸ್ಗೋಸ್ಕರ ಇವೆಲ್ಲವೂ. ಈ ಎರಡಕ್ಕೂ ನಾವು ಆಪ್ಟಿಮೈಸೇಷನ್ ಹಾಗೂ ಟೆಕ್ನಿಕಲ್ ಇಂಪ್ರೂವ್ಮೆಂಟ್ಸನ್ನು ತರಲಿಕ್ಕೆ ಸಾಧ್ಯವಾಗಿದೆ. ಇವು ಕಾಸ್ಟನ್ನು ಆದಷ್ಟು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ.
the subscription cost also low.
ಕೆಲವೊಬ್ರು ಹೇಳಿದ್ರಿ, ಬಿಡಿ ಸರ್, ನೀವು ಬೇರೆಯವ್ರ ತರನೇ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಕೇಳಿ ಆಮೇಲೆ ಜಾಸ್ತಿ ರೇಟ್ಸ್ ಎಗರಿಸ್ತೀರಾ ಅಂತ. ಎರಡು ವರ್ಷ ಆಯ್ತು ಸಬ್ಸ್ಕ್ರಿಪ್ಷನ್ ಲಾಂಚ್ ಮಾಡಿ, ಈಗಲೂ ರೇಟ್ಸ್ ಹಾಗೆ ಇದೆ, ಮುಂದೇನು ಹಾಗೆ ಇರುತ್ತೆ. ನಾವು ನಮ್ಮ ಮಾತುಗಳನ್ನು ಉಳಿಸ್ಕೋತಾ ಹೋಗ್ತಿದೀವಿ. ಈಗ Namma Yatri ಬಗ್ಗೆ ಪ್ರಚಾರ ಮಾಡುವ ಜವಾಬ್ದಾರಿ ನಿಮ್ಮದು.